Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲ ಮಾಡಿ ಸೆಷನಲ್ಲೂ ಧ್ವನಿ ಎತ್ತಿದ್ವಿ. ಆಮೇಲೆ ನೀವು ಜೆಡಿಎಸ್ನವರಾಗಿದ್ಕೊಂಡು ಇದುವರೆಗೂ ಅದ್ರ ವಿರುದ್ಧ ಯಾಕೆ ಧ್ವನಿ ಎತ್ತಿಲ್ಲ?
ನಿಮಗೆ ಒಂದು ಮಾಹಿತಿ ಗೊತ್ತಿರಲಿ ಸರ್, ನಮ್ಗೇನು ಕೋಲಾರ ಜಿಲ್ಲೆ ಕೆಲಸ ಇಲ್ಲ, ಜೆಡಿಎಸ್ ಪಕ್ಷಕ್ಕೆ ಏನು ಕೆಲಸ ಇಲ್ಲ. ಯಾಕೆ ಹೇಳಿ? ವಿರೋಧ ಪಕ್ಷನೂ ಅವರೇ ಇದ್ದಾರೆ, ಆಡಳಿತ ಪಕ್ಷನೂ ಅವರೇ ಇದ್ದಾರೆ. ಈ ತರ ನಮ್ಮನ್ನು ನೆಮ್ಮದಿ ಬಿಟ್ಟು ನೆಮ್ಮದಿ ನಮ್ ಬಿಟ್ಬಿಡಿ, ನೆಮ್ಮದಿಯಾಗಿದ್ದೀವಿ ನಾವು, ಆಯ್ತಲ್ವಾ? ವಿರೋಧ ಪಕ್ಷನೂ ಕಾಂಗ್ರೆಸ್ ಅಲ್ಲಿ ಇದೆ, ಆಡಳಿತ ಪಕ್ಷನೂ ಕಾಂಗ್ರೆಸ್ ಅಲ್ಲಿ ಇದೆ. ಇವು ಎರಡೂ ಪಕ್ಷ ಅಲ್ಲೇ ಇದ್ದಾಗ ಅವ್ರು ಒದ್ದಾಡ್ಬೇಕಾದ್ರೆ, ಕಿತ್ತಾಡ್ಬೇಕಾದ್ರೆ ನೋಡ್ಕೊಂಡಿರ್ಬೇಕು. ಮಧ್ಯದಲ್ಲಿ ನಮ್ದು ಯಾವ್ದೊಂದು ಗಂಟೆ ಹೋಗ್ಬಾರ್ದು. ಅವ್ರು ಚೆನ್ನಾಗಿ ಹೋಗ್ಲಿ, ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ನಾವು ನೋಡ್ತಾ ಇರ್ತೀವಿ, ಅದಲ್ವಾ?
ಒಂದೇ ವಿಚಾರ ಅಲ್ಲ ಸರ್, ಬೇರೆ ಬೇರೆ ವಿಚಾರ.
ಸಾಕಷ್ಟು ವಿಚಾರಗಳು ಜಿಲ್ಲೆಯಲ್ಲಿ ನಮ್ಮ ಜೆಡಿಎಸ್ ರೆಸ್ಟ್ ಕೊಟ್ಟಿದ್ದಾರೆ, ವಿರೋಧ ಪಕ್ಷದ ರೆಸ್ಟ್ ಕೊಟ್ಟಿದ್ದಾರೆ. ಅಲ್ಲೇ ವಿರೋಧ ಪಕ್ಷ ಉಟ್ಕೊಂಡು ಅವರವ್ರೆ ಕಿತ್ತಾಡ್ಕೊಂಡು ಅವರೇ ಬೀಳ್ಕೊಂಡು ಅವರೇ ಬಂದು ಬೀದಿಗೆ ಬೀಳ್ತಾವ್ರೆ.
ಜಿಲ್ಲಾ ಉಸ್ತುವಾರಿ ನಾಪತ್ತೆ ಆಗಿದೆ.
ಹಾ?
ಜಿಲ್ಲಾ ಉಸ್ತುವಾರಿ.
27ನೇ ತಾರೀಕು ಬರ್ತಾರಂತಲ್ಲಪ್ಪ, ಜೆಡಿಎಸ್ ಪಾರ್ಟಿ ನೋಟಿಸ್ ಬಂದವ್ರೆ. ಸಭೆಗಷ್ಟೇ, ಸಭೆಗಷ್ಟೇ ಬರ್ತಾರಲ್ಲ. 27 ನನಗೆ ನೋಟಿಸ್ ಬಂದಿದೆ. 27ನೇ ತಾರೀಕು ಪ್ರಗತಿ ಪರಿಶೀಲನೆ ಸಭೆ ಇದೆ, ಕೆಡಿಪಿ ಮೀಟಿಂಗ್ ಇದೆ, ಬರ್ತಾ ಇದ್ದಾರೆ. ನಾವು ಅವ್ರನ್ನ ಅಲ್ಲೇ ನೋಡ್ಬೇಕಲ್ವಾ? ಬೇರೆಲ್ಲೂ ನೋಡಂಗಿಲ್ಲ, ನಾವು ಕೂಡ ಅಲ್ಲೇ ನೋಡೋದಷ್ಟೇ.